ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೇ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ನೀ ಹಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರತ ನೀ ಹಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ವಜ್ರದಂತ ನಮ್ಮ ಪ್ರೀತಿ, ಇದಕ್ಕ ಕೆಟ್ಟವರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಹೇ, ವಜ್ರದಂತ ನಮ್ಮ ಪ್ರೀತಿ, ಇದಕ್ಕ ಕೆಟ್ಟವರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಧನ್ಯವಾದಗಳು. Thank you, thank you so much ಅಂತ ಹೇಳ್ತಾ. ರಾಕೇಶ್ ಪತ್ಯಾಪುರ್, ರಾಕೇಶ್ ಪತ್ಯಾಪುರ್ ಈ ಗೀತೆನ ಮೆಚ್ಚಿ 500 ರೂಪಾಯಿ ಕಲಾಕನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ, ಕಾಣಿಕೆ ಕೊಡೋರಿಗೆ ಅಲ್ಲಿಂದ ದೂರ ಅನಿಸಿದ್ರೆ ಫೋನ್ ಪೇ ಮಾಡಬಹುದು ಅಂತ ಹೇಳ್ತಾ.
ಸಂಜು ಆರಿಮಿಚ್ಚಿ ಎಲ್ಲಿದ್ರು ವೇದಿಕೆ ಮುಂಭಾಗದಲ್ಲಿ ಬರ್ಬೇಕು. ಕಾಣಿಕೆ ಕೊಡಾಕ ಬಾಳ ಮಂದಿ ಕಾಯಕತ್ತಾರ. ದಯವಿಟ್ಟು ಧನ್ಯವಾದ ಸಲ್ಲಿಸ್ತಾ ಈಗ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ಹಾ, ಗಣಪತಿ ಗಣಪತಿ. ಹಾ, ಈಗ ಅಪೇಕ್ಷೆ ಗೀತೆ ಬಹಳ ಮಂದಿ ನಮ್ಮ ಹುಡುಗರು ಕಾಯಕತ್ತಾರ. ಹಾ ಸರ್ ಸರ್, ಏನು ಬಾಜು ಊರನ ಗೆಳತಿ? ಏ ಹಾಕೆ ಬಾಜು ಊರನ ಗೆಳತಿ ಬಾ. ಹಾಡ್ತಾರೆ ಹಾಡ್ತಾರೆ, ಸಮಾಧಾನ ಇಡ್ರಿ, ಸಮಾಧಾನ. ಹಾ ಹಾ, ಸಮಾಧಾನ ಸಮಾಧಾನ. ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರುತ್ತೆ. ಹಾ, ಅದ ಸಂಗ ಅದ್ಯಾವ್ದು ಮಲಗುಡೋರಾಗ. ಓಕೆ, ಈಗ ಅಪೇಕ್ಷೆ ಗೀತೆ ಜಾನಪದ ಪ್ರೇಮಿ, ಜಾನಪದ ಲವರು PK boss Parasu ಕೊಲ್ಲೂರವರ ಕಂಠಶೈಲಿಯಲ್ಲಿ ಮೂಡಿ ಬಂದಿರತಕ್ಕಂಥ BB brand next ಬರ್ತದ ಬರ್ತದ. ಸಮಾಧಾನ ಸಮಾಧಾನ ಇಡ್ರಿ, ಬರ್ತಾರೋ, ಸಮಾಧಾನ ಇಡ್ರಿ. ಅಲ್ಲಿ ಎಲ್ಲಾರು ಕರೆಂಟ್ ಹೊಡ್ಕೊಂಡು ಸಾಯ್ತೀರಿ. ಹಾ, ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಜಾನಪದ ಗೀತೆನ ತೆಗೆದುಕೊಂಡು ಬರ್ತಾ ಇದ್ದೀವಿ ಅಪೇಕ್ಷೆ ಮೇರೆಗೆ. ಅಡೆ
ಯಾಕ ನನ್ನ ಜೀವದ ಗೆಳೆಯರು ನಿನ್ನ ಕಾಯಕ.
ಬಾಜೂರನ ಗೆಳತಿ ಬಾ.
ಯಾರು ಇದ್ರ ಕಾಯಕ. ವರ್ಷಕ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಹೊಳೆ ದಂಡಿಯ ತೀರ ಎಲ್ಲ ಹಚ್ಚ ಹಸರ, ನೆನಪ ಬರತೈತಿ ನಿನ್ನ ಹೆಸರ.
ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತ್ವಾಟದ ಕಡೆ ಬಾ. ಮದುವೆಯಾದರೂ
ಮೊದಲಿನ ಗೆಳತ್ಯಾಗಿ
ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನು ಬಾ.
ರಾತ್ರ ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಗೊತ್ತಿದ್ದಿ.
ಧನ್ಯವಾದಗಳು.
ಧನ್ಯವಾದಗಳು. ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಮುಂದಿನ ಗೀತೆಯನ್ನು ತಮ್ಮ ಮುಂದೆ.